Hi hello welcome back to my channel ಅರುಂಧತಿ ಕಲ್ಯಾಣ ಭಾಗ ನಲವತ್ತೊಂದು. ಹಾಂ ಮಂಗ್ಳೆ, ನಿಜ ನಾನೇ ಹೇಳೋದು? ಹ್ಞೂ ಅಪ್ಪ, ಅಮ್ಮ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳಂತೆ. ಅಲ್ಲಿಗೆ ಅಜಯ್ ಬಂದು ಅದನ್ನು ಕೇಳಿಸ್ಕೊಂಡು, ಏನು ಶ್ಯಾಮಲಾ ನೀ ಹೇಳೋದು ನಿಜಾನೇ ಅಜಯ್? ರಘು ಇಲ್ಲಿಗೆ ಬರುವಾಗ ವಿನುತಾಗೆ ಹೇಳಿ ಬಂದಿದ್ದಂತೆ, ಅದಕ್ಕೆ ಅಮ್ಮನಿಗೆ ತನ್ನ ಬಂಡವಾಳ ಎಲ್ಲ ಗೊತ್ತಾಯ್ತು ಅಂತ ಹೀಗೆ ಮಾಡ್ಕೊಂಡಿದ್ದಾಳಂತೆ. ನಂತರ ಶಂಕರ್ ಮುಖ ನೋಡಿ, ಅಪ್ಪ ಬನ್ನಿ ಹೋಗ್ ಹೋಗೋಣ ಇಲ್ಲಿಂದ, ಪೊಲೀಸರು ಬಂದಿದ್ದಾರಂತೆ, ವಿನುತಾ ಒಬ್ಳಿಗೆ ತೊಂದರೆ ಆಗುತ್ತೆ. ಹ್ಞೂ ಸರಿ ನಡಿ ಮಗಳೇ ಹೋಗೋಣ, ಅವಳು ಸತ್ತಿದ್ದೇ ಒಳ್ಳೇದಾಯ್ತು. ನಂತರ ಎಲ್ಲರೂ ಕೂಡ ಸೇರಿ ಅಲ್ಲಿಗೆ ಹೊರಡುವರು. ಅಲ್ಲಿಗೆ ಬಂದವರು ಪೋಸ್ಟ್ಮಾರ್ಟಮ್ನ ಮುಗಿಸಿ ಅಂತ್ಯಕ್ರಿಯೆ ಕೂಡ ಮಾಡಿ ತಮ್ಮ ತಮ್ಮ ಮನೆಗಳಿಗೆ ಸೇರುವರು. ಅಜಯ್ ತಂದೆ ತಾಯಿ ತುಂಬಾನೇ ದುಃಖಪಟ್ಟು, ನನ್ನ ಮಗನಿಗೆ ಯಮನಾಗ್ಬಿಟ್ಲು ಇವಳು, ಬಂಗಾರದಂಥ ಮಗನನ್ನೇ ಮಣ್ಣಲ್ಲಿ ಇಟ್ಲು. ಮೊದಲೇ ಅವಳನ್ನ ಕೇಳಿದ್ವಿ ಶ್ಯಾಮಲಾನ ಸಚಿಗೆ ಕೊಡು ಅಂತ, ತಾನೇ ಕೊಡೋದಿಲ್ಲ ಅಂತ ಅಂದ್ಲು. ಆದರೆ ಆಮೇಲೆ ಅದೇ ಶ್ಯಾಮಲಾ ಸಲುವಾಗಿ ಸಾಯಿಸಿದಾಳೆ. ಛೆ, ಎಂಥ ಕೆಟ್ಟ ಹೆಣ್ಣು ಇವಳು, ಎಷ್ಟು ಕೆಟ್ಟತನ ಇವಳಿಗೆ. ಈಗಾಗಲೇ ನಾವು ಕಳ್ಕೊಂಡಿದ್ದೀವಿ, ಇನ್ನೇನು ಮಾಡೋದು ಬಿಡು. ಅಷ್ಟರಲ್ಲಿ ಜ್ಯೋತಿಗೆ ಡೆಲಿವರಿ ಪೇನ್ ಕಾಣಿಸ್ಕೊಂಡು ಹಾಸ್ಪಿಟಲ್ ಅಡ್ಮಿಟ್ ಮಾಡುವರು. ಎಲ್ಲರೂ ಕೂಡ ಹಾಸ್ಪಿಟಲ್ನಲ್ಲಿ ಕಾಯುವಾಗ ಜ್ಯೋತಿ ಗಂಡು ಮಗುವಿಗೆ ಜನ್ಮ ನೀಡುವಳು. ಅಲ್ಲಿಗೆ ಅರ್ಜುನ್, ಲಕ್ಷ್ಮಿ, ವೆಂಕಟೇಶ್ ಹಾಗೂ ರಘು ಅವರು ಬಂದು ವೆಂಕಟೇಶ್ ಅವರು ಮಾತನಾಡಿ, ಇವತ್ತು ಶ್ರಾವಣ ಸೋಮವಾರ, ಒಳ್ಳೆ ಮಗನ ಪಡೆದಿದ್ದೀಯಾ ಜ್ಯೋತಿ ಅಂದಾಗ ಜ್ಯೋತಿ ಖುಷಿಪಟ್ಟು thanks uncle ಎನ್ನುವಳು. ಅರ್ಜುನ್ ಮಗು ಎತ್ಕೊಂಡು ಎಷ್ಟು ಮುದ್ದಾಗಿದೆ, ಸೇಮ್ ನಮ್ಮ ಜ್ಯೋತಿನೇ, ಕಣ್ಣು ಮೂಗು ಎಲ್ಲ ಜ್ಯೋತಿದೆ, ಆದರೆ ಕಲರ್ ಮಾತ್ರ ನಂದೇ ಅಣ್ಣ ಅಂತಾನೆ ಅಜಯ್. ಅದಕ್ಕೆ ಅಣ್ಣನ ಹೆಸರನ್ನ ಇಡೋಣ ಸಚಿನ್ ಅಂತ, ಅದೇ ಹೆಸರು ಇರಲಿ ಎಂದು ಅಜಯ್ ತಾಯಿ ಕೂಡ ಒಪ್ಪಿ ಎತ್ತಿಕೊಂಡು, ನಮ್ಮ ಸಚಿನ್ ಕಾರಣ ನಾನು ತಾಯಿಯಾಗೋಕೆ, ಅವನೇ ಅಮ್ಮ ಅಂದಿದ್ದು ಅವತ್ತು ಎಷ್ಟು ಖುಷಿಯಾಗಿತ್ತು ಗೊತ್ತಾ, ಆ ಮಗ ನಮ್ಮ ಭಾಗ್ಯತಾರೆ ಅಂತ. ಅಂಥ ಮಗ ಎಲ್ಲೂ ಕೂಡ ಎಂದೂ ಸಿಗಲ್ಲ. ಕೋಪ ಬಂದು ಕೋಪ ಬಂದು ಬಿಟ್ಟರೆ ತುಂಬ ಒಳ್ಳೆಯವನು ಸಚಿನ್ ಅಂದಾಗ ಲಕ್ಷ್ಮಿಗೆ ತುಂಬ ಕೋಪ, ಅದೇ ಸಚಿನ್ಗೆ ಬಂದಿದ್ದು ಎಂದು ವೆಂಕಟೇಶ್ ನಗುವರು. ಅಣ್ಣ ನಿಮ್ಗೊಂದು ಪಾಪು ಆದರೆ ಅಂತ ಅಜಯ್ ಅಂದಾಗ ಅವರೇ ಪಾಪು ಅಂತೆ, ಅವರಿಗೆ ಯಾಕೆ ಪಾಪು, ಬೇಕಿದ್ರೆ ಒಂದು ಹೆಣ್ಮಗು ಆಗಲಿ ಎಂದು ರಘು ಕಾಡಿಸುವನು. ರಘು ಮುಖನ ಅರ್ಜುನ್ ನೋಡಿದಾಗ, ನಿಜ ಭಾವ, ಐಸಿರಿಗೆ ಬೇಗ ಒಂದು ಪಾಪು ಮಾಡ್ಕೊಂಡು ಬಿಡು, ಎಷ್ಟು ಅಂತ ಟಿ ವಿ ನೋಡ್ತೀಯಾ ಅಂತ ಅಂದಿದ್ದಕ್ಕೆ ನನ್ನ ಗಂಡನೇ ಪಾಪು ಕಣೋ ಅಂತ ಹೇಳಿ ನಿಮ್ಮ ನಿಕ್ನೇಮ್ ಪಾಪು ಅಂತ ಹೇಳಿದ್ಲು. ಆಗ ಅಮ್ಮ ಆ ರೀತಿ ಕರೀತಾಳೆ ಅಷ್ಟೇ, ಅದನ್ನೇ ನಿಂಗೆ ಹೇಳಿರಬೇಕು, ಹೋಗಿ ಕರ್ಕೊಂಡು ಬನ್ನಿ. ಅತ್ತೆ ಸತ್ತಿದ್ದು ಮಾವನವರಿಗೆ ಗೊತ್ತಿಲ್ವಾ?
ಎಂದು ಅಜಯ್ ಕೇಳುವನು. ಫೋನ್ ಮಾಡಿದ್ದೆ, ಅವರು ಊರಲ್ಲಿ ಇಲ್ಲ ಅಂತ ಹೇಳಿದರು. ಕೆಲಸದ ಮೇಲೆ ಹೋಗಿದ್ದಾರಂತೆ. ಮತ್ತೆ ಮನೆಯಲ್ಲಿ ಐಸಿರಿ ಅಳ್ತಾ ಕೂತಿದ್ದಕ್ಕೆ ಆಂಟಿಗೆ ವಿಷಯ ಹೇಳಿಲ್ಲ ಎಂದು ರಘು ಹೇಳುವನು. ಆರುಗೆ ಎಚ್ಚರವಾಗಿ ಕಣ್ಣು ಬಿಡುವಾಗ ಕಣ್ಣು ತೆಗೆಯಲು ಆಗದೆ ಕಣ್ಣು ಕೈಯನ್ನ ಕಟ್ಟಿ ಕಾಲು ಕಟ್ಟಿರುವವರು. ಆರು ಭಯವಾಗಿ ಜೋರಾಗಿ ಕಿರ್ಚಿದಾಗ ಅವಳ ಶಬ್ದಕ್ಕೆ ಯಾರೋ ಬಂದಂತಾಗಿ, ಯಾರು ನೀವು? ನನ್ನ ಯಾಕೆ ಕಟ್ ಹಾಕಿದ್ದೀರಾ? ನಾನು ಎಲ್ಲಿದ್ದೀನಿ? ನೀವು ಯಾರು? ನಿಮ್ಗೇನು ಬೇಕು? ಅಮ್ಮ ಪಪ್ಪ ಎಲ್ಲಿ? ನೀವು ಕಿಡ್ನ್ಯಾಪ್ ಆಗಿದ್ದೀರಾ ಅಂತ ಆ ಕಡೆಯಿಂದ ಧ್ವನಿ ಕೇಳಿ, ಹಾ ಕಿಡ್ನ್ಯಾಪಾ? ನನ್ನನ್ಯಾಕೆ ಕಿಡ್ನ್ಯಾಪ್ ಮಾಡಿದ್ದೀರಾ? ಏನು ಬೇಕು ನಿಮಗೆ ಎಂದು ಕೊಸರಾಡುವಳು ಆರು. ನೀವೇ ಬೇಕು ಅಂತ ಕಿಡ್ನ್ಯಾಪ್ ಮಾಡಿದ್ದು. ನಾನೇ ಬೇಕಾ? ನಾನು ಅಮ್ಮನ ಮನೆಯಲ್ಲಿ ಇದ್ದೆ ಅಲ್ವಾ? ಅಂದರೆ ಅಮ್ಮನಿಗೆ ನಾನು ಕಿಡ್ನ್ಯಾಪ್ ಆಗಿದ್ದು ಗೊತ್ತಿಲ್ವಾ? ಇಲ್ಲ, ಯಾರಿಗೂ ಗೊತ್ತಿಲ್ಲ. ಗೊತ್ತಾಗದ ಹಾಗೆ ಕಿಡ್ನ್ಯಾಪ್ ಮಾಡಿದ್ದು ನಾನು. ನಾನು ಯಾಕೆ ಬೇಕು ನಿಮಗೆ? ನನ್ನಿಂದ ಏನಾಗಬೇಕು ನಿಮಗೆ ಅನ್ನುವಳು ಆರು. ಏನಾಗಬೇಕು ಅಂತಿರಲ್ರಿ, ಇಷ್ಟು ಚೆನ್ನಾಗಿರೋ ಹುಡುಗಿನ ಒಂದ್ಸಲ ಮುದ್ದು ಮಾಡಬೇಕು ಅಂತ ಅವಳ ಕೆನ್ನೆಯನ್ನ ಸವರುವನು. ಏಯ್, ಹತ್ತಿರ ಬರಬೇಡ, ನೀವು ಈ ರೀತಿ ಮಾಡಬಾರ್ದು, ಪ್ಲೀಸ್ ನನ್ನ ಬಿಟ್ಬಿಡಿ. ಬಿಡೋದಕ್ಕಲ್ಲ ಕಿಡ್ನ್ಯಾಪ್ ಮಾಡಿದ್ದು, ಇವತ್ತು ನೀವು ನನ್ನವಳಾದ ಮೇಲೆ ಬಿಡೋದು. ಅಯ್ಯೋ ಹಾಗೆಲ್ಲ ಮಾಡಬೇಡಿ. ಸರಿ ಬಿಡ್ತೀನಿ, ಆದರೆ ನಾನು ಒಂದು ಕಿಸ್ ಕೊಟ್ಟು ಬಿಡ್ತೀನಿ, ಅದಕ್ಕೆ ಪರ್ಮಿಷನ್ ಕೊಡಿ. ಇಲ್ಲ ಇಲ್ಲ ಬೇಡ, ಆದರೆ ನಾನು ಬಿಡೋದಿಲ್ಲ. ಆರು ಕೊಸರಾಡುವಾಗ ಅವಳ ಮೇಲೆ ಮಲಗಿ ಅವಳ ಕೆನ್ನೆಗೆ ಮುತ್ತ ನೀಡುವನು ಅರ್ಜುನ್. ನಂತರ ಅವಳ ತುಟಿಗೆ ಮುತ್ತಿಡುವಾಗ ಪರ್ಫ್ಯೂಮ್ ಗಮನದಿಂದ ಡೌಟ್ ಬಂದು, ಅರ್ಜುನ್ ಅಲ್ವಾ ನೀವು? ಅರ್ಜುನ್ ನಗುತ್ತಾ, ಕಣ್ಣು ಹಿಡ್ದ್ಯಾ? ಅಂತೂ ಸ್ವಲ್ಪನಾದರೂ ಬುದ್ಧಿ ಇದೆ ಅಂತ ಆಯಿತು ಎನ್ನುತ್ತಾ ಕೆನ್ನೆಗೆ ಮುತ್ತಿಡುವನು. ಪ್ಲೀಸ್ ರೀ, ಕಣ್ಣಿಗೆ ಕಟ್ಟಿದ ಬಟ್ಟೆ ಬಿಚ್ಚಿ. ಬೇಡ, ಹೀಗೆ ಮುದ್ದಾಡ್ತೀನಿ ರೀ, ಪ್ಲೀಸ್ ರೀ ಬಿಡಿ ನನ್ನ. ಮತ್ತೆ ಆ ಆಂಟಿ ನಿಮಗೆ ತೊಂದರೆ ಕೊಡ್ತೀನಿ ಅಂತ ಹೇಳಿದಾಳೆ, ನಾನು ನಿಮ್ಮ ಜೊತೆಗೆ ಇರಬಾರ್ದಂತೆ. ಅವಳೇ ಈ ಎಲ್ಲ ಹೇಳಿದಾಳೆ ಅಂದಾಗ ಅವಳೇ ಇಲ್ಲ ಈಗ. ಅಂದರೆ ಏನು ಹೇಳ್ತಾ ಇದ್ದೀರಾ? ಅಂದರೆ ಈಗ ಅವಳು ಇಲ್ಲ, ಅವಳು ಸತ್ಲು ಅಂತ. ಹೌದಾ, ಪಾಪ, ಯಾಕೆ ಮಾಡಿದ ತಪ್ಪಿಗೆ ತಾನೇ ಶಿಕ್ಷೆ ಮಾಡಿಕೊಂಡ್ಲು ಅಷ್ಟೇ, ಆದರೂ ಹಾಗೆಲ್ಲ ಮಾಡ್ಕೋಬಾರ್ದಿತ್ತು. ಅಯ್ಯೋ ಅವಳ ವಿಷಯ ಯಾಕೆ ನಿಂಗೆ, ಸುಮ್ಮನೆ ಇರು ಒಂಚೂರು ಎಂದು ಮುದ್ದಾಡುವಾಗ, ಅಮ್ಮ ರೀ ಕಣ್ಣಿಗೆ ಕಟ್ಟಿದ ಬಟ್ಟೆನ ತೆಗೀರಿ, ಕಾಲು ಕೈಯೆಲ್ಲ ಬಿಚ್ಚಿ, ಹೀಗ್ಯಾಕೆ ಕಿಡ್ನ್ಯಾಪ್ ಮಾಡೋದು ನೀವು? ನಿಮಗೆ ಕಾಟ ಕೊಡೋ ಹೀರೋ ಅಂದರೆ ಇಷ್ಟ ಅಲ್ವಾ, ಅದಕ್ಕೆ. ರೀ ಈಗ ಕೈಗೆ ಕಟ್ಟಿದ ಹಗ್ಗನ ಬಿಚ್ಚಿ, ಕೈ ಓಪನ್ ಮಾಡಲ್ಲ, ಕಣ್ಣು ಓಪನ್ ಮಾಡ್ತೀನಿ ಎಂದು ಕಣ್ಣಿಗೆ ಬಟ್ಟೆ ತೆಗೆದಾಗ ಮೊದಲು ಮಂಜಾಗಿ ಕಂಡು ಆಮೇಲೆ ಸುತ್ತಲೂ ನೋಡುತ್ತಾ, ಎಲ್ಲಿದ್ದೀವಿ ರೀ? ಫಾರ್ಮ್ ಹೌಸಲ್ಲಿ ಇದ್ದೀವಿ. ನಿನ್ನ ಹೆಸರಲ್ಲಿ ಪರ್ಚೇಸ್ ಮಾಡಿದ್ದೆ, ಅಲ್ಲಿಗೆ ಕರ್ಕೊಂಡು ಬಂದೆ. ಇಷ್ಟ ಆಯ್ತಾ? ರೂಮ್ ಅಷ್ಟೇ ಕಂಡ್ರೆ ಹೊರಗಡೆ ನೋಡೋದು ಬೇಡವಾ? ಕೈ ಕಾಲಿನ ಹಗ್ಗ ಬಿಚ್ಚಿ, ನೋವಾಗ್ತಾ ಇದೆ. ಅದು ಸಾಧ್ಯನೇ ಇಲ್ಲ ಕಣೆ. ಅಯ್ಯೋ, ನಿಮ್ಮ ಹೆಂಡತಿನ ಮೇಲೆ ಬಲಾತ್ಕಾರ ಮಾಡ್ತೀನಿ ಅಂತೀರಲ್ಲ, ಕೈ ನೋಯ್ತಾ ಇದೆ. ಎಷ್ಟು ಟೈಟ್ ಆಗಿ ಕಟ್ಟಿಲ್ಲ ನೀವು, ಕಟ್ಟಿದ್ದೀರಲ್ಲ. ಅಷ್ಟು ಟೈಟ್ ಆಗಿ ಏನು ಕಟ್ಟಿಲ್ಲ ನಾನು, ಸುಮ್ಮನೆ ನಾಟಕ ಮಾಡಬೇಡ ಈಗ ಸುಮ್ಮನೆ ಇರು ಎಂದು ಕೆನ್ನೆಗೆ ಮುತ್ತಿಟ್ಟು ಅರ್ಜುನ್ ಕಚ್ಚುವನು. ರೀ, ಕಚ್ತೀರಲ್ಲ ರಾಕ್ಷಸತನ ತಾವು. ಕೆನ್ನೆ ಮೇಲೆ ಕೈಯಾಡಿಸುತ್ತಾ, ಈ ಕೆನ್ನೆ ಕಾಶ್ಮೀರ್ ಆ್ಯಪಲ್ ಇದ್ದ ಹಾಗೆ ಇದೆ, ಅದಕ್ಕೆ ಅದನ್ನು ಈಗ ತಿನ್ನೋದು ಎಂದು ಮುತ್ತಿಡುವನು. ಬಿಡಿ ನನ್ನ, ಜೋರಾಗಿ ಕಿರ್ಚ್ಬಿಡ್ತೀನಿ ಅಷ್ಟೇ. ಹೊರಗಡೆಯಿಂದ ಯಾರಾದರೂ ಬಂದರೆ ನಿಮ್ಮದೇ ಮರ್ಯಾದೆ ಹೋಗೋದು. ಕೂಗೋಕ್ಕೂ ಮುಂಚೆ ಬಾಯಿನ ಲಾಕ್ ಮಾಡ್ತೀನಿ, ಹೇಗೆ ಅಂತ ನಿಂಗೂ ಗೊತ್ತು ತಾನೇ ಎಂದು ನಗುವನು ಅರ್ಜುನ್. ಎರಡು ಕೈಯಿಂದ ಜೋರಾಗಿ ದೂಡುವಳು ಆರು. ಅರ್ಜುನ್ ಸ್ವಲ್ಪವೂ ಕೂಡ ಸ್ವಲ್ಪವೂ ಕೂಡ ಅಲುಗಾಡದಾಗ ತಾನೇ ಸೋತು, ಪ್ಲೀಸ್ ರೀ, ನೀವು ಹೇಳ್ದಾಗೆ ಕೇಳ್ತೀನಿ. ಹೊಟ್ಟೆ ತುಂಬಾ ಹಸುವಾಗಿದೆ, ಮೊದಲು ಏನಾದರೂ ಹೊಟ್ಟೆ ಪೂಜೆ ಮಾಡ್ಕೋಬೇಕು. ಮೂರ್ನಾಲ್ಕು ದಿನದಿಂದ ಸರಿಯಾಗಿ ಊಟನೇ ಮಾಡಿಲ್ಲ ಎಂದು ಕಣ್ಣು ಕಿರಿದಾಗಿಸಿ ಹೇಳುವಳು. ಈಗ ನಾನು ಕೊಡೋ ಟಿಫನ್ನ ಮಾಡು. ಮತ್ತೆ ಅವಳ ವದನವನ್ನು ಮುತ್ತಿನಿಂದ ಪೋಣಿಸಿದಾಗ, ಅಮ್ಮ ವಿ, ನಿಜವಾಗ್ಲೂ ಹೊಟ್ಟೆ ಹಸುವಾಗಿದೆ ನನಗೆ, ಏನಾದರೂ ಸ್ವಲ್ಪ ತಿಂತೀನಿ, ಆಮೇಲೆ ನೀವು ಹೇಳ್ದಾಗೆ ಕೇಳ್ತೀನಿ. ಮಾತು ತಪ್ಪಲ್ಲ ತಾನೇ? ನಿಜವಾಗ್ಲೂ ತಪ್ಪಲ್ಲ. ಆಗ ಅರ್ಜುನ್ ಕೈ ಕಾಲಿನ ಹಗ್ಗ ಬಿಚ್ಚಿ ಇಬ್ಬರೂ ಕೂಡ ಸೇರಿ ಊಟ ಮಾಡಿ ಸುತ್ತಲೂ ಹಾಗೆ ಅಡ್ಡಾಡಿ ಬರುವರು. ಆವಾಗಲೇ ಅರ್ಜುನ್ ನಡೆದ ಎಲ್ಲ ಘಟನೆಯನ್ನ ಹೇಳುವನು ಆರುಗೆ. ರಾತ್ರಿ ಆರು ನಿದ್ದೆ ಮಾಡುವಾಗ ಅವಳನ್ನು ಎಬ್ಬಿಸಿ, ಪ್ಲೀಸ್ ಕಣೆ, ನನ್ನ ಪೇಷನ್ಸ್ನ ಚೆಕ್ ಮಾಡಬೇಡ. ಆಗಲೇ ಅಜಯ್ಗೆ ಒಂದು ಗಂಡು ಮಗು ಆಯಿತು. ಒಮ್ಮೆಲೆ ಎದ್ದು ಕುಳಿತು, ಹೌದಾ, ನನಗೆ ಹೇಳಲೇ ಇಲ್ಲ. ನಿನ್ನ ಮೊಬೈಲ್ ಸ್ವಿಚ್ ಆಫ್ ಮಾಡಿದೀಯಾ, ಹೇಗೆ ಹೇಳಬೇಕು ನಿಂಗೆ? ನಿಮ್ಮ ಅತ್ತಿಗೆ ಹೇಳೋಕೆ ಅಂತ ಬಂದರೆ ನಾ ಯಾರ ಮಾತನ್ನ ಕೇಳಲ್ಲ ಅಂದಿಯಂತೆ. ಆವಾಗಲೇ ಅತ್ತಿಗೆ ಸುಕನ್ಯೆ ಸತ್ತಿದ್ದು ಹೇಳ್ತಾ ಇದ್ರಂತೆ, ಏನು ಮಾತಾಡಿಸಿಕೊಡ್ಲಿಲ್ವಂತೆ ನೀನು, ಅದಕ್ಕೆ ಇದೆಲ್ಲ ಬೇಡ ಅಂತ ನಿನ್ನ ಕಿಡ್ನ್ಯಾಪ್ ಮಾಡಿದ್ದು. ಹಾಗಾದರೆ ಈ ಕಿಡ್ನ್ಯಾಪ್ ಪ್ಲ್ಯಾನ್ ಯಾರ್ದೋ? ಐಡಿಯಾ ನಂದೇ, ಆದರೆ ಹೆಲ್ಪ್ ಮಾಡಿದ್ದು ಮಾತ್ರ ನಿಮ್ಮ ಅಮ್ಮ. ನಮ್ಮ ಪಪ್ಪಾಗೂ ಗೊತ್ತಿಲ್ವಾ ಅಂತಾಳೆ ಆರು. ಗೊತ್ತು, ಆದರೆ ಅಷ್ಟರಲ್ಲಿ ನೀ ಕುಡಿಯೋ ಹಾಲಲ್ಲಿ ನಿದ್ದೆ ಮಾತ್ರೆ ಹಾಕಿದ್ರು. ಆಮೇಲೆ ನಿನ್ನ ಹೊತ್ಕೊಂಡು ಇಲ್ಲಿಗೆ ಕರೆತಂದಿದ್ದು. ಕಾರಲ್ಲಿ ಬರುವಾಗ ಎಷ್ಟೊಂದು ಮುತ್ತು ಕೊಟ್ಟಿದ್ದೀನಿ ನಿಂಗೆ ಗೊತ್ತಾ? ಆಮೇಲೆ ಇಲ್ಲಿಗೆ ಬಂದಮೇಲೆ ಪಕ್ಕದಲ್ಲಿ ಮಲಗಿದ್ದೆ. ಆದರೂ ಕೂಡ ಈ ಪೆದ್ದು ತಲೆಗೆ ನಾನೇ ಅಂತ ಗೊತ್ತಾಗಿದ್ದೆ ಗ್ರೇಟ್ ಎಂದು ಅವಳ ತಲೆಗೆ ತಿವಿಯುವನು. ನಿಮ್ಮ ಪರ್ಫ್ಯೂಮ್ ಸ್ಮೆಲ್ಲಿಂದ ಗೊತ್ತಾಯಿತು ಎಂದು ಹೇಳಿ ಅರ್ಜುನ್ ಕೊರಳಿಗೆ ಕೈ ಹಾಕಿ ಅವನ ಕೆನ್ನೆಗೆ ಮುತ್ತಿಡುವಳು ಆರು. ಲೀ, ನನಗೆ ಒಂದಿಷ್ಟು ಪ್ಲೇಸ್ಗೆ ಕರ್ಕೊಂಡು ಹೋಗು ಹೋಗಬೇಕು. ಮತ್ತು ನಿನಗೆ ಯಾವ ಪ್ಲೇಸ್ ಇಷ್ಟ ಅಂತ ನಂಗೆ ಗೊತ್ತು, ಎಲ್ಲ ಕಡೆ ಕರ್ಕೊಂಡು ಹೋಗ್ತೀನಿ.
ಈಗ ನನ್ನ ಪ್ರೀತಿ ಹೇಳೋದಕ್ಕೆ ಬಿಡು ಅಂತ ತನ್ನ ಮೂಕ ಭಾಷೆಯಲ್ಲಿ ಪ್ರೀತಿಯನ್ನು ವ್ಯಕ್ತಪಡಿಸುವನು ಅರ್ಜುನ್. ಆರು ಅರ್ಜುನ್ ಪ್ರೀತಿಗೆ ತನ್ನನ್ನು ಅರ್ಪಿಸುವಳು. ಬೆಳಗಿನ ಜಾವ ಅರ್ಜುನ್ಗೆ ಎಚ್ಚರವಾಗಿ ಆರು ಮುಖಾನ ನೋಡ್ತಾ ಹಣೆ ಬರಹ ಅಂತ ಹೆದ್ರಿ ನನ್ನ ಜೊತೆ ಜೀವನ ಮಾಡೋದಕ್ಕೆ ತಯಾರಿರಲಿಲ್ಲ ನೀನು. ಯಾರ್ದೋ ಕುತಂತ್ರಕ್ಕೆ ನನ್ನ ತಮ್ಮ ಬಲಿಯಾದ. ಆದ್ದರಿಂದ ಎಷ್ಟು ಜನ ನೋವು ಅನುಭವಿಸ್ತಿದ್ದಾರೆ ನೋಡು. ಅಷ್ಟರಲ್ಲಿ ಆರು ಅರ್ಜುನ್ ಶರ್ಟ್ ಕಾಲರ್ನ ಜಗ್ಗಿ ತನ್ನ ಹತ್ತಿರ ಎಳೆದುಕೊಂಡು ಮಲಗುವಳು. ಅರ್ಜುನ್ ನಗುತ್ತಾ ಅವಳ ಕಿವಿಗೆ ಮುತ್ತನಿಟ್ಟು ಆರು I love you ಕಣೆ ಅಂತ ಹೇಳುವನು. ಈ ಕತೆ ಇನ್ನೂ ಮುಂದುವರಿಯುವುದು. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.